ನಮಸ್ತೆ. ಜಾತಕದಲ್ಲಿ ಏಳನೇ ಮನೆ ಏಳನೇ ಮನೆ ತುಂಬ ಮುಖ್ಯವಾದದ್ದು. ಇದರಿಂದ ಸಂಗಾತಿ ಅಂದರೆ ಜೀವನ ಸಂಗಾತಿ ಬಗ್ಗೆ ತಿಳಿದುಕೊಳ್ಳಬಹುದು. ಗಂಡ ಅಥವಾ ಹೆಂಡತಿ, ಅದೃಷ್ಟ, ಕೆಲಸ ಅಥವಾ ಜಾಣ್ಮೆ, ಕಷ್ಟ ಸುಖದ ಬಗ್ಗೆಯೂ ತಿಳಿಯಬಹುದು. ಏಳನೇ ಮನೆಯಲ್ಲಿ ರವಿ ಇದ್ದರೆ ನೀವು ಪ್ರವಾಸ ಪ್ರಿಯರು, ಆದರೆ ವಿವಾಹದಲ್ಲಿ ತೊಂದರೆ ಬರುತ್ತದೆ, ಬೇರೆಯವರ ಆಸೆಯು ಸಿಗುತ್ತದೆ, ಹೆಂಡತಿಯ ಬಗ್ಗೆ ಸದಾ ಚಿಂತೆ ಇರುತ್ತದೆ. ಚಂದ್ರ ವ್ಯವಹಾರ ನಿರತ, ಚಿಕ್ಕ ವಯಸ್ಸಿನಲ್ಲಿ ತಾಯಿಯನ್ನು ಕಳೆದುಕೊಳ್ಳಬಹುದು. ಕೆಲವರು ಯಶಸ್ಸು ಸಿಗುತ್ತದೆ, ಅಸೂಯೆ ಪರರು. ಕುಜ ಸದಾ ಜಗಳ ವೈವಾಹಿಕ ಜೀವನದಲ್ಲಿ, ಹಾಗಾಗಿ ಶಾಂತಿ ಮಾಡಿಸಿಕೊಳ್ಳಿ, ಸುಬ್ರಹ್ಮಣ್ಯ ಆರಾಧನೆ ಮಾಡಿ, ಗಣಪತಿ ಪೂಜೆ ಮಾಡಿ. ಇಲ್ಲದಿದ್ದರೆ ಇಬ್ಬರು ಹೆಂಡತಿಯರು ಇರಬಹುದು. ಕೆಲಸದಲ್ಲಿ ಪೆದ್ದುತನ ಕೊಡ್ತಾನೆ, ಉದ್ರೇಕ ಪ್ರವೃತ್ತಿ, ಸಿಟ್ಟು, ಕೋಪ, ಹಠ, ಇಂಟ್ರೆಸ್ಟ್ ಕೆಲಸದಲ್ಲಿ ಇರುವುದಿಲ್ಲ, ಪೆದ್ದುತನ ಕೊಡುತ್ತಾನೆ. ಬುದ್ಧಿವಂತರಾದರೂ ಕಾರ್ಯಜಾಣ್ಮೆ ಇರುವುದಿಲ್ಲ. ಬುಧ ಇದ್ದರೆ ಉತ್ತಮ ಫಲ, ಆದರೆ ತಾಯಿಯ ಮರಣ ಬೇಗ ಆಗಬಹುದು. ಬೇಗ ಮದುವೆ ಆಗ್ತೀರಾ. ಶಿಕ್ಷಣದಲ್ಲಿ ಅಡ್ಡಿ ಆತಂಕ ಇರುತ್ತದೆ, ದಾನ ಬುದ್ಧಿಯೂ ಇರುತ್ತದೆ. ಬುಧ ನೀವು ಗೋವಿಂದನ ಜಪ, ಕೃಷ್ಣನ ಜಪ ಮಾಡಿ, ಓಂ ಕ್ಲೀಂ ಕೃಷ್ಣ ನಮ್ಮ ದಿನ ಜಪಿಸಿದರೆ ಒಳ್ಳೆಯದು. ಗುರು ತುಂಬ ತಿರುಗಾಟ, ಒಳ್ಳೆಯ ಗಂಡ ಅಥವಾ ಹೆಂಡತಿ ಸಿಗಬಹುದು, ಒಳ್ಳೆಯ ಕೆಲಸದಲ್ಲೂ ಇರಬಹುದು, ಸೂಕ್ಷ್ಮವಾದ ಸ್ವಭಾವ ಇರುತ್ತದೆ, ಕೃಷಿ ಪ್ರಿಯರು ಆಗಿರ್ತಾರೆ, ಉತ್ತಮ ಶಿಕ್ಷಣ ಇರುತ್ತದೆ, ಅದರ ಅಹಂಕಾರ ಬುದ್ಧಿ ಇರುತ್ತದೆ. ಶುಕ್ರ ಇದ್ದರೆ ವೈವಾಹಿಕ ಜೀವನ ಉತ್ತಮ ಆಗಿರ್ತದೆ, ಆದರೆ ಕಾಮಿಯಾಗಿರ್ತೀರ, ವ್ಯಾಪಾರದಲ್ಲಿ ಜಯ ಇರುತ್ತದೆ, ಹೆಂಡತಿ ಸುಂದರವಾಗಿರ್ತಾಳೆ. ಶನಿ ವಿದೇಶದಲ್ಲಿ ಖ್ಯಾತಿ ಪಡೆಯಬಹುದು, ವೈವಾಹಿಕ ಜೀವನ ಆದರೆ ಚೆನ್ನಾಗಿರುವುದಿಲ್ಲ. ಶನಿ ಶಾಂತಿ, ಶನಿ ಜಪ ಅಥವಾ ಹನುಮಂತನ ಜಪ ಪೂಜೆ ಮಾಡಿಕೊಳ್ಳಿ. ಸಾಹಸಶೀಲರಾಗಿರ್ತೀರ, ವ್ಯವಹಾರದಲ್ಲಿ ಚತುರರು, ಆಕಾಂಕ್ಷೆ ಉಳ್ಳವರು. ರಾಹು ಇದ್ದರೆ ವೈವಾಹಿಕ ಜೀವನ ತುಂಬ ಕೆಟ್ಟ ಪರಿಣಾಮ ಇರುತ್ತದೆ, ಮೋಸ, ಅನೈತಿಕ ಸಂಬಂಧ. ರಾಹು ಕೇತುಗಳು ಏಳರ ಇದ್ದರೆ ತುಂಬ ಕೆಟ್ಟ ಪ್ರಭಾವ ಬೀರುತ್ತದೆ. ಭಾಳ ಸಂಗಾತಿ ರೋಗಗ್ರಸ್ತರು ಆಗಿರ್ತಾರೆ, ಉದ್ಯೋಗ ಸ್ವಭಾವ, ಅನೈತಿಕ ಸಂಬಂಧದಿಂದ ಜೀವನ ಹಾಳು ಮಾಡ್ಕೊಳ್ತೀರಾ. ಹಾಗಾಗಿ ರಾಹು ಕೇತು ಮಂತ್ರ ಪಠಣೆ ಮಾಡಿ, ಸುಬ್ರಹ್ಮಣ್ಯ, ಗಣಪತಿ, ದುರ್ಗಿ ಆರಾಧನೆ ಮಾಡಿ. ನೀವು ಊಟ ಮಾಡುವ ಮೊದಲು ಆಹಾರದ ಸ್ವಲ್ಪ ಭಾಗವನ್ನು ಆಕಳು ಅಂದರೆ ಹಸುವಿಗೆ, ನಾಯಿಗೆ ಅಥವಾ ಕಾಗೆಗೆ ಹಾಕಿ, ಒಂದು ಬೆಳ್ಳಿ ಗುಂಡನ್ನು ಅಥವಾ ಬೆಳ್ಳಿಯ ಒಂದು ಸ್ಕ್ವೇರ್ ಟೈಪು ಒಂದು ತಗಡನ್ನು ಯಾವಾಗಲೂ ಪರ್ಸಿನಲ್ಲಿ, ಜೋಬಿನಲ್ಲಿ ಇಟ್ಟುಕೊಳ್ಳಿ. ತೆಂಗಿನಕಾಯಿ ಸಿಪ್ಪೆ ಇರಬೇಕು ಅದು, ಮತ್ತು ಬಾದಾಮಿ ಕಾಯಿ ಜಜ್ಜಿರಬಾರ್ದು. ಅದನ್ನು ಫುಲ್ ಇರೋವಂಥದ್ದನ್ನ ನದಿಯಲ್ಲಿ ಅಥವಾ ಕೆರೆಯಲ್ಲಿ ತೇಲಿ ಬಿಡಿ, ಇಲ್ಲ ದೇವಸ್ಥಾನಕ್ಕೆ ಕೊಡಿ. ಇದರಿಂದ ರಾಹುಕೇತು ಪ್ರಭಾವ ಸ್ವಲ್ಪ ಕಮ್ಮಿ ಆಗುತ್ತದೆ. ಆದರೂ ರಾಹುಕೇತು ಮಂತ್ರ ಜಪ ಮಾಡಿ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಮಾಡಿಸಿ, ಕಟೀಲು ದುರ್ಗಾ ಪರಮೇಶ್ವರಿ ಪೂಜೆ ಮಾಡಿಸಿ, ಹೂವಿನ ಪೂಜೆ. ಇದರಿಂದ ನಿಮ್ಮ ಕಷ್ಟ ಪರಿಹಾರ ಆಗುತ್ತದೆ. ವೈವಾಹಿಕ ಜೀವನದಲ್ಲಿ ಆದಷ್ಟು ಶಾಂತಿ ನೆಮ್ಮದಿ ಸಿಗುತ್ತದೆ.